ಬಂಗಾರಪೇಟೆಯಲ್ಲಿ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತಿಯನ್ನ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಕೆಂಪೇಗೌಡ ಕಲ್ಯಾಣ ಮಂಟಪದಲ್ಲಿ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿ ನಂತರ ಕೆಂಪೇಗೌಡ ವೃತ್ತದಲ್ಲಿರುವ ಕೆಂಪೇಗೌಡರ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ ತಾಲೂಕಿನಿಂದ ಆಗಮಿಸಿದ ಎಲ್ಲಾ ಕೆಂಪೇಗೌಡರ ಪಲ್ಲಕ್ಕಿಗಳಿಗೆ ಚಾಲನೆ ನೀಡಲಾಯಿತು. ಪಲ್ಲಕ್ಕಿಗಳ ಮೆರವಣಿಗೆ ಕೆಂಪೇಗೌಡ ವೃತ್ತದಿಂದ ಆಗಮಿಸಿ ಬಂಗಾರಪೇಟೆ ಬಸ್ ನಿಲ್ದಾಣದಲ್ಲಿ ಮುಕ್ತಾಯಗೊಳಿತು. ಕಾರ್ಯಕ್ರಮದಲ್ಲಿ ಚಿಕ್ಕಬಳ್ಳಾಪುರ ಶಾಖಾ ಮಠದ ಮಂಗಳನಾಥ ಸ್ವಾಮೀಜಿ, ಮಾಜಿ ಉಪಮುಖ್ಯಮಂತ್ರಿ ಅಶ್ವತ್ಥ ನಾರಾಯಣ್, ಕೋಲಾರ ಸಂಸದರು ಎಂ ಮಲ್ಲೇಶ್ ಬಾಬು, ಮಾಜಿ ಸಂಸದರು ಎಸ್ ಮುನಿಸ್ವಾಮಿ, ಬಂಗಾರಪೇಟೆ ಒಕ್ಕಲಿಗ ಸಂಘದ ಅಧ್ಯಕ್ಷರು ನಿವೃತ್ತ ಡಿವೈಎಸ್ಪಿ ಶಿವಕುಮಾರ್, ಒಕ್ಕಲಿಗ ಸಮುದಾಯದ ಎಲ್ಲ ಮುಖಂಡರು ಭಾಗವಹಿಸಿದ್ರು.
ಆತ್ಮೀಯರೇ, ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತ ಪರಮಪೂಜ್ಯ ಸ್ವಾಮಿ ಶ್ರೀ ಶ್ರೀ ಸೌಮ್ಯಾನಂದನಾಥ ಮಹಾಸ್ವಾಮಿಗಳಿಗೆ ಪಾದಕಮಲಗಳಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಮಂಗಳಾನಂದ ಮಂಗಳಾನಂದನಾಥ ಮಹಾಸ್ವಾಮಿಗಳಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಹಾಗೆ ನಮ್ಮೊಂದಿಗೆ ಈ ಕಾರ್ಯಕ್ರಮದಲ್ಲಿ ನೂತನವಾಗಿ ನಿಮ್ಮೆಲ್ಲರ ಆಶೀರ್ವಾದದೊಂದಿಗೆ ಆಯ್ಕೆಯಾಗಿರುವಂತ ಲೋಕಸಭಾ ಸದಸ್ಯರಾಗಿರುವಂತ ಸನ್ಮಾನ್ಯ ಮಲ್ಲೇಶ್ ಬಾಬು ಅವರು, ಹಾಗೆ ನನ್ನ ಆತ್ಮೀಯರು ಆಗಿರುವಂತ ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂತ ಗೋವಿಂದರಾಜು ಅವರು, ಒಕ್ಕಲಿಗರ ಸಂಘದ ಅಧ್ಯಕ್ಷರಾಗಿರುವಂತ ಕೋಲಾರ ಜಿಲ್ಲೆಯ ಸನ್ಮಾನ್ಯ ಶಂಕರಣ್ಣನವರು, ನನ್ನ ಆತ್ಮೀಯರು ಮಾಜಿ ಲೋಕಸಭಾ ಸದಸ್ಯರಾಗಿರುವಂತ ಸನ್ಮಾನ್ಯ ಮುನಿಸ್ವಾಮಿ ಅವರೇ, ಮಾಜಿ ಶಾಸಕರಾಗಿರುವಂತಹ ಸನ್ಮಾನ್ಯ ನಾರಾಯಣಸ್ವಾಮಿ ಅವರೇ ಹಾಗೂ ಅಲಂಗೂರು ಶಿವಣ್ಣನವರೇ, ನಮ್ಮ ವೆಂಕಟ ಮುನಿಯಪ್ಪಣ್ಣನವರಿದ್ದಾರೆ, ಮಾಜಿ ಶಾಸಕರು ಚಂದ್ರಣ್ಣನವರು, ಬಿಜೆಪಿಯ ಕೋಲಾರ ಜಿಲ್ಲೆ ಅಧ್ಯಕ್ಷರಾಗಿರುವಂತಹ ನನ್ನ ಆತ್ಮೀಯರು, ನನ್ನ ಹಿತೈಷಿಗಳಾಗಿರುವಂತಹ ಡಾಕ್ಟರ್ ವೇಣುಗೋಪಾಲ್ ಅವರೇ, ಹಾಗೂ ಇವತ್ತು ಅವರ ಜನ್ಮದಿನ, ಮಹೇಶ್ ಅವರದು ಜನ್ಮದಿನ, ಹಾಗೆ.
ನಾನು ಶಿವಕುಮಾರ್ ಅವ್ರಿಗೆ ಹೇಳಿದೆ, ಏನಣ್ಣ ಕೆಂಪೇಗೌಡರ ಜಯಂತಿ ದಿನ ಕೆಂಪೇಗೌಡ ಜಯಂತಿ ಮಾಡಬೇಕು, ನೀವು ಬೇರೆ ದಿನ ಮಾಡ್ತೀರಿ ಅಂತ. ಅದಕ್ಕೆ ಹಲವಾರು ಕಾರಣಗಳನ್ನ ಹೇಳಿದ್ರು. ಈ ತರ ಈ ತರ ಇದೆ, ಮುಂದಿನ ದಿನದಲ್ಲಿ ಎಲ್ಲ ಒಟ್ಟಿಗೆ ಸೇರಿ ಅದೇ ದಿನ ಆಚರಿಸೋಣ, ಈಗ ಸದ್ಯಕ್ಕಿದೆ ಅಂತ ಇರಲಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ, ರಾಜಕಾರಣಿಗಳು ನಾಡಪ್ರಭು ಕೆಂಪೇಗೌಡರನ್ನ ನೆನ್ಸ್ಕೊಳ್ದೆ ಇರಕ್ ಸಾಧ್ಯನೇ ಇಲ್ಲ. ಇವತ್ತು ದೇಶ ವಿದೇಶಗಳಲ್ಲಿ ಬೆಂಗಳೂರು ಅಂತ ಹೇಳ್ತಾರಂದ್ರೆ ನಾಡಪ್ರಭು ಕೆಂಪೇಗೌಡಜಿಯವರು ಇಲ್ಲ ಅಂದಿದ್ರೆ ಬೆಂಗಳೂರಿನ ಯಾರು ನೆನ್ಸ್ಕೊತಾನೆ ಇರಲಿಲ್ಲ. ಅದಕ್ಕೋಸ್ಕರ ನಾಡಪ್ರಭು ಕೆಂಪೇಗೌಡರು ನಮಗೆ ಯಾವುದೇ ಜಾತಿ ಮತ ಭೇದ ಇಲ್ಲದೆ ಎಲ್ಲ ಕಮ್ಯುನಿಟಿಗೂ ಅನುಕೂಲ ಆಗ್ಬೇಕಂತ ಹೇಳಿ ಇವತ್ತು ನೀವು ನೋಡಿದಿರಿ, ಗಾಣಿಗರ ಬೀದಿ ಇರ್ಬೋದು, ಜಟ್ ಬೀದಿ ಇರ್ಬೋದು, ಎಲ್ಲ ಜನಗಳು ಬಿ ವಿ ಕೆ ಅಯ್ಯಂಗಾರ್ ರಸ್ತೆಗಳು, ಇವೆಲ್ಲ ರಸ್ತೆಗಳನ್ನ ಎಲ್ಲ ತಿಗಟಪೇಟೆ, ಚಿಕ್ಕಪೇಟೆ, ಬಳೆಪೇಟೆ ಇದನ್ನೆಲ್ಲ ಮಾಡಿರ್ತಕ್ಕಂಥದ್ದು ನಾಡಪ್ರಭು ಕೆಂಪೇಗೌಡರು. ಇವತ್ತೇನು ನಾವು ಮೆಜೆಸ್ಟಿಕ್ ಬಸ್ ನಿಲ್ದಾಣ ನೋಡ್ತಾ ಇದ್ದೀರಿ, ಅದಕ್ಕೆ ಹಿಂದೆ ಹೆಸರು ಕೆಂಪಾಂಬುದಿ ಕೆರೆ ಅಂತ ಹೇಳ್ಬಿಟ್ಟು ಹೇಳಿ, ಅದು ನಾಡಪ್ರಭು ಕೆಂಪೇಗೌಡರು ಸೇರಿರ್ತಕ್ಕಂಥದ್ದು.